ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ, ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅಂತ ಹೇಳ್ತಾ ಹೇಳ್ತಾ ಹೈಕಮಾಂಡ್ ಬದಲಾವಣೆಗೆ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಇದು ಬೆಂಗಳೂರಿಂದ ಈಗ ದೆಹಲಿಗೆ ಶಿಫ್ಟ್ ಆಗಿದೆ. dk shivakumar ದೆಹಲಿಗೆ ಹೋಗಿ ಭೂಮಿಕೆಯನ್ನ ವೇದಿಕೆಯನ್ನ ಸಿದ್ಧ ಮಾಡ್ಕೊಂಡು ಅವರು ಜುಲೈ ಹತ್ತನೇ ತಾರೀಕು ಮೀಟಿಂಗಿಗೆ high command high voltage meeting ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಬೆಂಬಲಿಗ ಪಡೆ ಕೂಡ ಒಂದಷ್ಟು ಬೆಚ್ಚದಂಗೆ ಕಾಣ್ತಾ ಇದೆ. ಸೊ ಈ ಹಿನ್ನೆಲೆ ಅವರು ಕಡೆಗಳಿಗೆ ಸರ್ಕಸನ್ನ ಮಾಡಲಿಕ್ಕೆ ದೆಹಲಿಗೆ ಹೊರಟಿದ್ದಾರೆ. ಇದ್ಯಾವುದು ಏನು ಅಂತ ಇಂಪಾರ್ಟೆಂಟ್ ಏನಲ್ಲ ಅಂತ ಅನ್ಸುತ್ತೆ. ಸಹಜ ಈ ಪ್ರಕ್ರಿಯೆ ನಡೀತಾ ಇರ್ತವೆ. ಯಾಕೆಂದ್ರೆ ಸಿದ್ದರಾಮಯ್ಯ ಕಡೆಯವರು ವಾದ ಬೇರೆ, dk shivakumar ಕಡೆಯವರು ವಾದ ಬೇರೆ. ಆದರೆ dk shivakumar ಅವರ ಒಂದು ಮಾತಿದೆ, ಅದೇ ಸೆಪ್ಟೆಂಬರ್ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅನ್ನೋದು ಸಿದ್ದರಾಮಯ್ಯ ಕಡೆಯವರು ಹೇಳಿರೋದು, ರಾಜಣ್ಣ. ಸೊ ಒಂದು ಮಾತು ದೆಹಲಿಯಲ್ಲಿ dk shivakumar ಆಡಿರ್ತಕ್ಕಂಥದ್ದು ಒಂದಷ್ಟು ಹೊಸ ಪ್ರಶ್ನೆಗಳಿಗೆ ಬದಲಾವಣೆಯ ಪೂರಕ ಅಂತ ಅನ್ನೋದಕ್ಕೆ ಕಾರಣ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಏನದು? ಸಿದ್ದರಾಮಯ್ಯನವರು ಹೊಗಳಿದ್ದಾರೆ, ಸಿದ್ದರಾಮಯ್ಯನವರು ಹೊಗಳುತ್ತಾರೆ, ನೋ ಆಪ್ಷನ್ ಅಂದಿದ್ರು. ಸಿದ್ದರಾಮಯ್ಯ ಅವತ್ತು ನಂದಿ ಬೆಟ್ಟದ ತಪ್ಪಲ್ನಲ್ಲಿ ನಾನೇ ಐದು ವರ್ಷ ಅಂದಾಗ ಮೀಡಿಯಾದವ್ರು ಪ್ರಶ್ನೆ ಮಾಡಿದಾಗ ನನಗೆ ಬೇರೆ ಆದ್ಯ ಆಪ್ಷನ್ಗಳಿಲ್ಲ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಇಡೀ ದೇಶವನ್ನೇ ಮುನ್ನಡೆಸ್ತಾರೆ. ಸಿದ್ದರಾಮಯ್ಯ ಅವರನ್ನ A B C A I C C O B C ಸಮಿತಿಗೆ ನೇಮಕ ಮಾಡಲಾಗಿದೆ. ಅವರು ತಮ್ಮದೇ ಹಾದಿಯಲ್ಲಿ ಇತರರಿಗೆ ಇದುವರೆಗೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅನ್ನೋದು dk shivakumar ಅವರ ಮಾತು. ಅಂದ್ರೆ ಸಿ ಒಂದ್ ಕಡೆ ಸಿದ್ದರಾಮಯ್ಯರವ್ರನ್ನ ಹೊಗಳುತ್ತಾ ಇದ್ದಾರೆ, ಮತ್ತೊಂದು ಕಡೆ ದೆಹಲಿ ರಾಜಕಾರಣ, ದೇಶವನ್ನ ಮುನ್ನಡೆಸೋ ಲೆಕ್ಕಾಚಾರ, ಈ ಮಾತುಗಳು ಹೇಳ್ತಿರೋದು ನೋಡಿದ್ರೆ ಸಿದ್ದರಾಮಯ್ಯನವ್ರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕಳುಹಿಸುವಂತಹ ಒಂದಷ್ಟು ವಾತಾವರಣವನ್ನ dk shivakumar ಪಡೆ ನಿರ್ಮಾಣ ಮಾಡ್ಕೊಂಡಂಗೆ ಕಾಣ್ತಾ ಇದೆ. ಅಟ್ the same time ಕಳ್ಸೋದ್ಕಿಂತ ಕೇಂದ್ರ congress ನಾಯಕರು ಸಿದ್ದರಾಮಯ್ಯ ಅವರ ಅನಿವಾರ್ಯತೆ, ಅವಶ್ಯಕತೆ ಇದೆ ಅನ್ನೋದು ಲೆಕ್ಕಾಚಾರ. ಯಾಕಿಂಗೆ? ಅವರು ತಮ್ಮದೇ ಹಾದಿಯಲ್ಲಿ ಇದುವರೆಗೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಅನ್ನಭಾಗ್ಯ, ಗ್ಯಾರಂಟಿ ಇವೆಲ್ಲವೂ ಕೂಡ ಅವರೊಂದು ಕಾಂಟ್ರಿಬ್ಯೂಷನ್ ಇದೆ. ಇದನ್ನ ಸಮರ್ಪಕವಾಗಿ congress high command ಬಳಸಿಕೊಳ್ಳುತ್ತೆ ಅಂತ dk shivakumar ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ಕೂಡ kharge, rahul gandhi, ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತಾರೆ. ಜೊತೆಗೆ ಈ ಎಲ್ಲಾ ಭೇಟಿಯ ಬಗ್ಗೆ ಒಂದಷ್ಟು ಕುತೂಹಲಗಳಿದೆ. ಸುರ್ಜೇವಾಲಾ ಬಂದೋದ್ಮೇಲೆ ಅವ್ರನ್ನ O B C, A I C C O B C ಏನ್ ಸಮಿತಿಗೆ ನೇಮಕ ಮಾಡಿದ್ರು. ಅದಾದ್ಮೇಲೆ ಒಂದು ರೀತಿಯ ಸೂಕ್ಷ್ಮತೆಗಳು ಅರಿವಿಗೆ ಬಂದಂಗೆ ಕಾಣ್ತಾ ಇದೆ ಸಿದ್ದರಾಮಯ್ಯನವ್ರಿಗೆ. ಅವ್ರು ಗೊತ್ತಿಲ್ಲದೆ ನೇಮಕ ಆಗಿದೆ, ಚರ್ಚೆನೆ ಮಾಡಿಲ್ಲ ಹೈಕಮಾಂಡ್. ಅಂದ್ರೆ ಕೇಳಿ ಮಾಡುವ ಕಾಲ ಮುಗೀತು, ನಾವ್ ಹೇಳಿದ್ನ ನೀವು ಮಾಡಿ ಅನ್ನೋ ರೀತಿ ಇದ್ದಂಗಿದೆ ಹೈಕಮಾಂಡ್ದು. dk shivakumar ದಾಟಿ ಇದೆಯಲ್ಲ, ಮಾತಿನ ದಾಟಿ, ಸಿದ್ದರಾಮಯ್ಯರ ಕೊಡುಗೆ ಬಹಳ ಇದೆ, ಅದೆಲ್ಲ ದೇಶಕ್ಕೆ ಬಳಕೆ ಆಗಬೇಕು, ಹಾಗಾಗಿ ಇಡೀ ದೇಶಕ್ಕೆ ಅವರ ಸೇವೆ ಅವಶ್ಯಕತೆ ಇದೆ.
ಅವರು ಮುನ್ನಡೆಸ್ತಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವ್ರನ್ನ congress ನ ರಾಷ್ಟ್ರ ರಾಜಕಾರಣಕ್ಕೆ ಕಳುಹಿಸಿ ತಮ್ಮ ಅಡೆತಡೆಗಳಿದ್ವಲ್ಲ ಡಿ ಕೆ ಶಿವಕುಮಾರ್ಗೆ, ಅದನ್ನು ನಿವಾರಿಸಿಕೊಂಡು ಸಿ ಎಂ ಪಟ್ಟದ ಕಡೆ dk shivakumar ಕಣ್ಣಿಟ್ಟಿದ್ದಾರೆ. ಎಲ್ಲೂ dk shivakumar ವಿಚಲಿತರಾದಂಗೆ ಕಾಣ್ತಾ ಇಲ್ಲ. dk shivakumar ಎಲ್ಲೂ ಕೂಡ ವಿಚಲಿತರಾದಂಗೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಅವರ ನಿರೀಕ್ಷೆಯಂತೆ ನವೆಂಬರ್ ಪಟ್ಟಕ್ಕೇರುವ ಲೆಕ್ಕಾಚಾರಗಳು ಸಲೀಸಾಗಿ ನಡೆಯುವ ಸಾಧ್ಯತೆಗಳಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಏಳೂವರೆ ವರ್ಷಗಳ ಕಾಲ congress ಮುಖ್ಯಮಂತ್ರಿ ಮಾಡಿದೆ. ಏಳೂವರೆ ವರ್ಷಗಳ ಕಾಲ ಈ ನವೆಂಬರ್ ಬಂದರೆ ಅದಕ್ಕಿಂತ ಇನ್ನೇನು ಬೇಕು ಅನ್ನೋ ಪ್ರಶ್ನೆಯನ್ನ ಮೂಲ ಕಾಂಗ್ರೆಸ್ಸಿಗರೆತ್ತುತ್ತಾರೆ. ಆದರೆ ಸಿದ್ದರಾಮಯ್ಯ ಅವರು ಶಕ್ತಿ ಸಿದ್ದರಾಮಯ್ಯ ಅವರು ಇಲ್ಲ ಅಂದ್ರೆ ನಂಬರ್ ಚೇಂಜ್ ಆಗ್ತಿತ್ತೇನೋ ಹೊರತು ಒಂದ್ಸರ್ ಬಿ ಜೆ ಪಿ, ಒಂದ್ಸರ್ ಕಾಂಗ್ರೆಸ್ಸು, ಒಂದ್ಸರ್ ಅತಂತ್ರ, ಇವೆಲ್ಲ ಸಹಜವಾಗಿ ಕರ್ನಾಟಕ ಪಾಲಿಟಿಕ್ಸಲ್ಲಿ ಆಗೋದು. ಸಿದ್ದರಾಮಯ್ಯನವ್ರು ಬಂದಿಲ್ಲ ಅಂದರೆ ಹದಿಮೂರಲಿಲ್ಲ ಅಂದ್ರೆ ಹದಿನೆಂಟರಲ್ಲಾರ ಏನೋ ವ್ಯತ್ಯಾಸ ಆಗ್ತಿತ್ತೇನೋ. ಸೊ ಹಾಗಾಗಿ ಸಿದ್ದರಾಮಯ್ಯ ಕಾರಣಕ್ಕೆ ಸ್ಟೇಬಲ್ ಸರ್ಕಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಗೌರವಯುತವಾಗಿ ಬೀಳ್ಕೊಡುಗೆ ಮಾಡುವಂಥ ಕಾರ್ಯಕ್ರಮಗಳು ನಡೆದಂಗೆ ಕಾಣ್ತಾ ಇದೆ. ಹಾಗಾಗಿ dk shivakumar ಅವರೇ ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಅವರ ಸೇವೆ ಅವಶ್ಯಕತೆ ಇದೆ, ರಾಜ್ಯದಲ್ಲಿ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ ಅಂತನ್ನೋದ್ರ ಮೂಲಕ ಕೇಂದ್ರದ ಹೈಕಮಾಂಡ್ನ ನಿರ್ಧಾರವನ್ನು ಸೂಕ್ಷ್ಮವಾಗಿ dk shivakumar ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟಿದ್ದಾರೆ. ಎಸ್, ಪದೇ ಪದೇ ವಿಷಯ ಪ್ರಸ್ತಾಪ ಮಾಡೋದಕ್ಕೆ ಕೆಲವರು ಹೇಳ್ತಿರ್ತಾರೆ, ಶಿವು ನೀನು ಒಬ್ಬ ಹೇಳ್ತಿರ್ತೀಯ ಗುರು, ನೀನು ಒಬ್ಬ ಹೇಳ್ತಿರ್ತೀಯ ಅಂತ. ಹಾಗೆ ಮೂಲಗಳ ಮಾಹಿತಿ, ನಮಗಿರೋ ಮೂಲಗಳು, ಆ ಎಲ್ಲ ಕಾರಣಗಳಿಗಾಗಿ ನಾವು ಇಷ್ಟೊಂದು ಘಂಟಾಘೋಷವಾಗಿ ಒಂದಷ್ಟು ವಿಷಯಗಳನ್ನ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ತಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿ ಮತ್ತೆ ಅಲ್ಲೆಲ್ಲ ಓಡಾಡುವಂಥ ರಿಸ್ಕ್ ಅನ್ನು ತಗೋತಾರ, ಸವಾಲನ್ನು ಸ್ವೀಕಾರ ಮಾಡ್ತಾರ? ನೇರವಾಗಿ ಪ್ರಶ್ನೆಗೆ ಬರ್ತೀನಿ, ಸಿದ್ದರಾಮಯ್ಯ ಸವಾಲನ್ನು ಸ್ವೀಕರಿಸಿ ಕೇಂದ್ರ ರಾಜಕಾರಣಕ್ಕೆ ಹೋಗ್ತಾರಾ ಅಥವಾ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ ಮೇಲೆ ಯಾವುದು ಬೇಡ ಅಂತ ಸುಮ್ಮನೆ ರೆಸ್ಟ್ ಮಾಡ್ತಾರ? ತಾವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನು? ಸಿದ್ದರಾಮಯ್ಯನವ್ರು ಏನು ಮಾಡಬೇಕು? ನಿಮ್ಮ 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 ಒಪಿನಿಯನ್ ಬೇರೆ ಇರುತ್ತೆ, ಅದೇನು ಕಾಮೆಂಟ್ ಮಾಡಿ. ಧನ್ಯವಾದ. ಹಾಗೆ ಇಲ್ಲೊಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ, ಸಿದ್ದರಾಮಯ್ಯನವ್ರು ಹೇಳಿದ್ರು ಡಿ ಕೆ ಅವರು ಮುಖ್ಯಮಂತ್ರಿ ಆಗಲ್ಲ ಅಂತ ಕೆಲವರು ವಾದ ಮಾಡ್ತಾರೆ. ಸೊ ಹಾಗಾಗಿ ಮತ್ತೊಂದು ಪ್ರಶ್ನೆ, ಸಿದ್ದರಾಮಯ್ಯನವರು ಸಿ ಎಂ ಸ್ಥಾನವನ್ನ ತ್ಯಾಗ ಮಾಡಿದ್ರೆ, ಅಂದ್ರೆ ಬಿಟ್ಟರೆ ಡಿ ಕೆ ಅವರು ಸಲೀಸಾಗಿ ಅಲ್ಲಿಗೆ ಹೋಗ್ತಾರೆ ಅಥವಾ ಮಧ್ಯ ಮಲ್ಲಿಕಾರ್ಜುನ್ kharge, ಪರಮೇಶ್ವರ್ ಚರ್ಚೆಗೆ ಬರ್ತಾರ? ತಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.